ಸ್ನೇಹಿತರೆ, ಇದು ಪೂರ್ತಿ ಗೋವಾ ವಿಡಿಯೋ, ಸ್ವಲ್ಪ ಮಿಸ್ ಮಾಡಿದೆ ನೋಡಿ. ನೋಡಿ, ಈ ಕಾರು ಏನು ರಿಜಿಸ್ಟ್ರೇಷನು GA ಗೋವಾದು. ಏಕೆಂತಂದರೆ ಬೇರೆ ರಿಜಿಸ್ಟ್ರೇಷನ್ ಗಾಡಿಗಳಿದ್ದರೆ ತುಂಬ ಕಷ್ಟ ಅಂತ ಅಲ್ಲಿ. ರಿಜಿಸ್ಟ್ರೇಷನ್ ಗಾಡಿ ಆದರೆ ಹಿಡಿಯಲ್ಲ. ಆದರೂ ಅವ್ರದ್ದೇನು ರೂಲ್ಸು ಇರುತ್ತೋ ಅದನ್ನು ಫಾಲೋ ಮಾಡಬೇಕು. ಈ ಗಾಡಿ ಕೊಡಬೇಕಾದ್ರೆ ಅವರು ವೀಡಿಯೋ ಮಾಡ್ಕೊಂಡು ಹೋಗ್ತಾರೆ, ಗಾಡಿ ಎಲ್ಲೂ ಸ್ಕ್ರ್ಯಾಚ್ ಆಗಿಲ್ಲ, ಯಾವ ಥರ ಐತೆ ಅಂತ ಅಂದ್ಬಿಟ್ಟು. ಅದರ ರೇಟ್ ಬಂದು ಪರ್ ಡೇ 2000, ಪರ್ ಡೇ 2000 ಇರುತ್ತೆ. ಇನ್ನೂ ಕಾಸ್ಟ್ಲಿ ಕಾರ್ ಆದರೆ ಜಾಸ್ತಿ, ಸ್ಕೂಟ್ರ್ ಆದರೆ 300 ರೂಪಾಯಿ ಇರುತ್ತೆ. ಈಗ ಹೋಯ್ತಾ ಇರೋದು ಇದು ಹೈವೇ, ಗೋವಾ ಹೈವೇ. ಸುಮಾರು ನಾವು ಅಲ್ಲಿಗೆ ರೀಚ್ ಆಗೋದಕ್ಕೆ ಒಂದು 6 ಗಂಟೆ ಆಗೋಗೈತಲ್ಲ, ಅದರಿಂದ ಪೂರ್ತಿ ಸಂಜೆ ಆಗೈತೆ. ಇಲ್ಲಿ ಬ್ರಿಡ್ಜು ಮತ್ತು ಈ ರೋಡು ಎಲ್ಲ ಮಾತ್ರ ಅದ್ಭುತವಾಗಿ ಸಖತ್ತಾಗೈತೆ. ನಾವು ಬಂದು 5 ಜನ, ವೆಂಕಟೇಶಣ್ಣವರು, ರವಿ ಜಮನವರು, ತ್ಯಾಗರಾಜಣ್ಣವರು ಮತ್ತು ರಾಮೇಗೌಡರು, 5 ಸೀಟು ನಾವು ಹೋಗಿದ್ದು. 5 ಸೀಟ್ ಅಷ್ಟೇ, ಒಂದು ಕಾರ್ಗೆ 5 ಸೀಟು, 10 ಜನ ಹೋದರೆ 2 ಕಾರ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ರೂಲ್ಸ್ ಏನೈತೆ ಅದನ್ನು ಫಾಲೋ ಮಾಡಲೇಬೇಕು. ಇಲ್ಲ ಅಂತಂದರೆ ಇದು ಡೀಸೆಲ್ ಪೂರ್ತಿ ನಮ್ಮದು, ಮತ್ತು ಡೀಸೆಲ್ ಆಗಿರಲಿ ಪೆಟ್ರೋಲ್ ಆಗಿರಲಿ ಅದು ನಮ್ಮದು, ಎಲ್ಲಾರು ಓಡಾಡ್ಬೋದು. 24 ಅವರ್ಸ್ಗೆ 2000 ರೂಪಾಯಿ ಇರುತ್ತೆ ಕಾರ್ಗೆ.
ಇಲ್ಲ, ಹೈವೇ ಇದು ವಿಡಿಯೋ ಮಾಡ್ಕೋಬೋದು, ಫೋಟೋ ಗಿಟ ಎಲ್ಲ ಇಲ್ಲ.
ಲೈಟಿಂಗ್ಸ್ ಹಾಕಿಲ್ಲ, ಹಾಕಿರೋ ಸಖತ್ತಾಗಿ ಕಾಣಿಸುತ್ತೆ.
ಇನ್ನು ಹತ್ರ ಹೋಗಿ ಮಾಡ್ಕೋಬೋದು, ಇನ್ನು ಹತ್ರ ಹೋಗಿ ಮಾಡ್ಬೋದು ನಾವು.
ಇದು ಸಮುದ್ರನ ದಾಟೋದಿರ್ಬೇಕು ಸರ್.
ಹಾ, ಸಮುದ್ರ ಫ್ಲೇವರ್ ಕಣ್ ಪಣಜಿ ಈಗ ಸಿಗುತ್ತೆ ನೆಕ್ಸ್ಟ್.
ಓ, ಇದೇ ಬೀಚ್ ಅಣ್ಣ.
ಹಾ, ಬೀಚ್ ಇದು, ಈ ಬ್ಯಾಕ್ ವಾಟರ್ ಬೀಚ್ ಇನ್ನ ಮುಂದೆ ಇದು. ಅಲ್ಲಿ ನೋಡು, ಹೋಯ್ತಾ ಹೋಯ್ತಾ ಹೆಂಗೈತೆ ಅದಂತ. ಇದು ಖಂಡಿತ ಗೌಡ್ರೆ, ರಾಮೇಗೌಡ್ರಿಗೆ ಇದು ಖಂಡಿತ.
ಹೌದು ಹೌದು ಸರ್.
ನಿನಗೆ ಇದು ತೋರಿಸ್ತೀನಿ ಇವಾಗ, ಯಾವ್ದು ಹೇಳು? ಕೆಸಿನೋ.
ಇಲ್ಲೂ ಗೋವಾ ಬಿಟ್ರೆ ಇದು ಅದೆಲ್ಲ ಇನ್ನೊಂದು ಶ್ರೀಲಂಕಾದಲ್ಲಿ ಏನೋ ಕೆಸಿನೋ ಆಯ್ತಂತಲ್ಲಣ್ಣ,
ಅದು ನಿಮ್ಮ ಉದಯಂದು.
ಯಾರ್ದು?
ಅಲ್ಲ, ಅದು ಹತ್ಕೋರ್ ಉದಯ.
ಹಾಂ
ಅಲ್ಲಿ ಕೆಸಿನೋಗಳಲ್ಲ ಐತೆ ನೋಡು.
ಹಾಂ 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 ಹಾಂ
ಅದೇ ಮೆಜೆಸ್ಟಿಕ್ ಪ್ರೈಡು, ಕೆಸಿನೋ ಪ್ರೈಡ್ ಅಲ್ಲಿ ನಾವು ಹೋಗಿದ್ವಲ್ಲ ಹೋದ ತಿಂಗಳು 15 16 ತಾರೀಕು
ಅದಕ್ಕೆ ನಾನು ಹೋಗಿದ್ದು ಯಾವ್ದು ಗೊತ್ತಾ?
ಹಾಂ.
ಆ ಸೆಂಟ್ರದಾಗ ಕಾಣ್ತೈತಲ್ಲ, ಅದಕ್ಕೆ ಹೋಯ್ತು ನಾನು.
ನೋಡು ಅದೇನೆ.
The ಕ್ರೋವಿನ್ ಕೆಸಿನೋ.
ಎಷ್ಟು ಕೊಟ್ಟು ಹೋಗಿದೆ ರವಿ?
ಅದು 2000 ಕಡಿಮೆ ಅದಕ್ಕೆ, ಅದೇ ಕಡಿಮೆ.
ಹೌದಾ? ನಾನು ಫ್ರೀ ಕರ್ಕೊಂಡು ಹೋಗಿದ್ದೆಲ್ಲ ಅವನಿಗೆ, ಅವನದಕ್ಕೇನೆ. ಯಾರು ಹೇಳು ನಿಮ್ಮ ಪಪ್ಪಿ.
ಸ್ನೇಹಿತರೆ, ಇದು ಏರಿಯಾ ಹೆಸರು ಗೊತ್ತಿಲ್ಲ ಒಟ್ಟಿನಲ್ಲಿ. ಈ ಬಿಲ್ಡಿಂಗಲ್ಲೇ ನಾವು ರೂಮ್ ಮಾಡಿದ್ದು. ಇಲ್ಲಿಂದ ಏಕೆ ಅಂತಂದರೆ ಕತ್ಲಾಗೋಗೈತಲ್ಲ, ನೈಟು ಸೂಪರಾಗಿರುತ್ತಂತೆ ಬೀಚು. ಈಗ ಇಲ್ಲಿ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಸಖತ್ತಾಗೈತೆ. ಮತ್ತು ಅಜ್ಜಜ್ಜಗೂ ವೈನ್ ಸ್ಟೋರ್ಗಳು, ಬಾರ್ಗಳು ಸಿಕ್ಕಾಪಟ್ಟೆ, ಫುಲ್ ಬಿಸ್ನೆಸ್ ಏರಿಯಾ ಅಲ್ವಾ. ಅದರಿಂದ ನೋಡಿ ನೈಟು ಯಾವ ಥರ ಇರುತ್ತೆ ಅಂತ ಗೋವಾ ಬೀಚು.
ಎಂಥ ಒಂದು ಲೈಫಲ್ಲಿ ನಿಜವಾಗ್ಲೂ ಒಂದು ಸಲ ನೋಡಬೇಕು. ಕ್ಯಾಸಿನೋಗೆ ಅಂತೂ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಏನಾರ ಗೋವಾಗೆ ಹೋದರೆ ಕ್ಯಾಸಿನೋ ಹೋಗಬೇಕು. ಏಕೆ ಅಂತಂದರೆ ಅವೆಲ್ಲ ಲೈಫಲ್ಲಿ ನೋಡಬೇಕಂತೆ ಒಂದು ಸಲನಾದ್ರೂ. ನೋಡಿ, ಪೂರ್ತಿ ಮರಳು, ಅಲೆಗಳು ಯಾವ ಥರ ಆಟ ಆಡ್ತಾ ಇರ್ತವೆ ಅಂತಂದರೆ ಆ ಸೌಂದರ್ಯ ಅದನ್ನು ನೋಡೋಕ್ಕೆ ಒಂದು ಚೆಂದ. ಆ ಮರಳಾಗಲಿ, ಆಟ ಆಗಲಿ, ಆ ಎಂಜಾಯ್ಮೆಂಟ್ಸ್ ಆಗಲಿ, ಜನಗಳು ಎಲ್ಲ ಯಾವ ಥರ ಎಲ್ಲ ಎಂಜಾಯ್ಮೆಂಟ್ಸ್ ಮಾಡ್ತಾರೆ ಅಂತಂದರೆ ಅತಿ ಹೆಚ್ಚಾಗಿ ಅಂದರೆ ನಮ್ಮ ಲೋಕಲಲ್ಲಿ ನಮ್ಮ ಕರ್ನಾಟಕ ಭಾಗ ಜಾಸ್ತಿ ಹೋಗಿರೋರು ಅಷ್ಟಾಗಿ ಅಲ್ಲಿ ಫುಡ್ಡು ತಿನ್ನೋಕ್ಕೆ ಇಷ್ಟಪಡಲ್ಲ. ಏಕೆಂತಂದರೆ ಹೆವಿ ಕಾಸ್ಟ್ಲಿ ಇರುತ್ತೆ. ಅದಕ್ಕೋಸ್ಕರ ಎಣ್ಣೆ ಮಾತ್ರ ಈಗ ನಮ್ಮ ಕರ್ನಾಟಕದಲ್ಲಿ ಒಂದು ಕ್ವಾರ್ಟ್ರ್ 300 ರೂಪಾಯಿ ಇದ್ದರೆ ಅಲ್ಲಿ ಒಂದು ಲೀಟ್ರೇ 300 ರೂಪಾಯಿ. ಅಷ್ಟು ಕಡಿಮೆ ಬಜೆಟ್ ಡ್ರಿಂಕ್ಸ್ ಮಾತ್ರ. ಏಕೆಂದರೆ ಅಲ್ಲಿ ಆಲ್ಕೋಹಾಲ್ ಕಂಟೆಂಟು ಸ್ವಲ್ಪ ಕಮ್ಮಿ ಇರುತ್ತೇನೋ, ಸ್ಪಿರಿಟ್ ಅಂಶ. ಅದಕ್ಕೋಸ್ಕರ ಮಾತ್ರ ಡೆಕೋರೇಷನ್ನು ಆ ಗೋವಾ ಅಂತ, I love ಗೋವಾ ಅಂತ ಆಗಲಿ ಇರೋದಾಗಲಿ, ಆ ಜನ ಎಂಜಾಯ್ಮೆಂಟ್ಸ್ ಆಗಲಿ ಅಲ್ಲಿ ಸಖತ್ತಾಗಿರುತ್ತೆ. ಕಣ್ಣಿಂದ ಲೈಫಲ್ಲಿ ಇವೆಲ್ಲನೇ ಒಂದು ಸಲ ನೋಡಬೇಕು ಅಂತ ತುಂಬ ಆಸೆ ಇತ್ತು. ನೋಡ್ದೆ ನೋಡಿ ಎಲ್ಲ ಯಾವ ಥರ ಎಂಜಾಯ್ಮೆಂಟ್ ಮಾಡ್ತಾಯಿದ್ದಾರೆ ಅಂತ. ಬಟ್ ಅವ್ರಿಗೆ ಗೊತ್ತಾಗ್ದಂಗೆ ವಿಡಿಯೋ ಹಿಡ್ದಿರೋದು. ನೈಟು ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಅಂತೆ ಅತಿ ಹೆಚ್ಚಾಗಿ ಜನ ಸೇರುವಂಥದ್ದು. ಏಕೆಂತಂದರೆ ತುಂಬ ದೂರ ತುಂಬ ದೂರ ತನಕನೂ ಇದೇ ಥರ ಏಕ ಮಾಮೂಲಿ ಹೋಟೆಲ್ ವ್ಯವಸ್ಥೆ. ಬೀಚ್ ನೋಡ್ಕೊ ಬಂದಾದಮೇಲೆ ಮನೇಲಿ ಮಾಮೂಲಿ ಅಡುಗೆ, ರೂಮಲ್ಲಿ ಅಡುಗೆ ಮಾಡುವಂಥ ಪ್ರಾಸೆಸ್ಸು. ತ್ಯಾಗಣ್ಣರು ಮತ್ತು ನಾವು ಇಬ್ಬರು ಅಡುಗೆ ಮಾಡುವಂಥದ್ದು ವಹಿಸ್ಕೊಂಡಿದ್ದು. ವೆಂಕಟೇಶಣ್ಣವರು ಅಂದರೆ ಅಲ್ಲಿಂದನೇ ನಾವು ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಆಯಿಲ್ ಆಗಿರ್ಬೋದು, ಚಾಕು ಆಗಿರ್ಬೋದು, ಸ್ಟವ್ ಅಡುಗೆ ಮಾಡುವಂಥದ್ದು ಎಲ್ಲನೇ ವೆಂಕಟೇಶಣ್ಣವರು ತಗೊಬಂದಿರು. ಅಲ್ಲಿ ನೋಡಿ ರಮಣ ವಡ್ಕ ಫುಲ್ ಬಾಟ್ಲು 300 ರೂಪಾಯಿ ಅಷ್ಟೇ ಅದು. ಫುಲ್ ಬಾಟ್ಲು 300 ರೂಪಾಯಿ. ಟೊಮೊಟೊ ಗೊಜ್ಜು ಮಾಡಿದ್ದು ಸಖತ್ತಾಗಿತ್ತು. ಅಂದರೆ ನಾವು ಮನೇಲಿ ಅದನ್ನೇ ಮಾಮೂಲಿ ಮಾಡ್ತಾ ಇರ್ತೀನಲ್ಲ, ಅದೇ ಥರ ಅಲ್ಲೂ ಸೇಮ್ ಟೇಸ್ಟು ಮಾಡಿದ್ದು ಸಖತ್ತಾಗಿತ್ತು. ಇದೇ ಊಟನ ಏನಾದರೂ ನಾವು ಅಲ್ಲೋಗಿ ಒಂದು 5 ಜನ ತಿಂತೀವಿ ಅಂತಂದರೆ 1,000 ರೂಪಾಯಿಗೂ ಅಧಿಕ ಬಿಲ್ ಆಗ್ತಿದ್ದು. ಅದಕ್ಕೋಸ್ಕರ ಇಲ್ಲಿಂದಲೇ ಅಲ್ಲಿ, ಏಕೆಂದರೆ ವೆಂಕಟೇಶಣ್ಣವ್ರಿಗೆ ಗೊತ್ತಿರೋದ್ರಿಂದ ಇಲ್ಲಿಂದನೇ ಎಲ್ಲನೇ ತಗೊಂಡೋಗಿದ್ದು. ಎರಡೇ ಪಾತ್ರೆ, ಒಂದು ಟೊಮೊಟೊ ಗೊಜ್ಜಿಗೆ, ಇನ್ನೊಂದು ವೈಟ್ ರೈಸ್ ಮಾಡೋಕ್ಕೆ. ಚೆನ್ನಾಗಿತ್ತು.
ಇದೇ ಅರಂಬಲ್ ಬೀಚ್. ಈ ಗೋವಾದಲ್ಲಿ ತುಂಬಾ ಬೀಚ್ಗಳಿದ್ದಾವಂತೆ. ಸದ್ಯಕ್ಕೆ ಈ ಬೀಚಿಗೆ ಬಂದಿವಿ. ಇದೇ ಬೇರೆ, ಇನ್ನೊಂದೇ ಬೇರೆ ಐತೆ. ಸದ್ಯಕ್ಕೆ ಇಲ್ಲಿಗೆ ಬಂದಿದ್ದೀವಿ. ತುಂಬಾ ಸಖತ್ತಾಗೈತೆ. ಇಲ್ಲೆಲ್ಲ ಹೈಫೈ ಟೂರಿಸ್ಟ್ ಮಾಡೋರೆಲ್ಲ ಬಂದಿರ್ತಾರೆ. ಸಖತ್ತಾಗಿರುತ್ತಂತೆ. ಇನ್ನ ನೀರೊಳಗಡೆ ಇಳ್ದಿಲ್ಲ. ತುಂಬಾ ಚೆನ್ನಾಗೈತೆ, ಸಖತ್ತಾಗೈತೆ. ಎಲ್ಲಾನ ತೋರ್ತೀನಿ ನೋಡಿ.
ಇಲ್ಲಿ ಬೇರೆ ಬೇರೆ ದೇಶದವರೆಲ್ಲ ಬಂದಿರ್ತಾರೆ ಅಂತ ಅಂದ್ಕೊಂಡಿದ್ದು ಸ್ನೇಹಿತರೆ. ಅಲ್ಲಿ ನೋಡಿದ್ರೆ ನೀರೊಳಗೆ ಇಳಿದು ಅಲೆಗಳ ಜೊತೆ ಆಟ ಆಡಮಂತ ಅಲ್ಲಿ ಗುಲ್ಬರ್ಗದವ್ರು ಸಿಕ್ಕಿದ್ರು ಒಂದು 3 ಜನ. ಅವರು ನಿಮ್ಮ ರೀಲ್ಸ್ ನೋಡಿವಿ ಕಣಣ್ಣ ಅಂತ ಮಾತಾಡ್ಸಿದ್ರು. ಆಮೇಕೆ ಅಲ್ಲಿ ಎಲ್ಲ ಒಂಥರ ಇದಾಕೊಂಡು ಮಲಗಿರ್ತಾರಲ್ಲ ಟೇಬಲ್ ಥರ, ಅಲ್ಲಿ ಧಾರವಾಡದವ್ರು ಒಂದು 5-6 ಜನ ಇದ್ದರು. ಅಂದ್ರೆ ನಮ್ಮ ಥರ ಹಿಂಗೆ ಕರ್ನಾಟಕ ಕಡೆ ಹಿಂಗೆ ಹೊರ ರಾಜ್ಯದವರು ಹಿಂಗೆ ಪ್ಲೇಸ್ ನೋಡೋಕ್ಕೆ ಅಂತ ಹೋಗಿರ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು.
ಯಾಕೆ ಅಂತಂದರೆ ಲೈಫಲ್ಲಿ ಒಂದು ಸಲನೂ ಈ ಥರ ನೋಡೇ ಇರಲಿಲ್ಲ ಬೀಚು. ಅಂದರೆ ಸಮುದ್ರ ಅಂದರೆ ಎಲ್ಲಿಂದ ಎಲ್ಲಿ ತನಕ ನೋಡಿದ್ರು ಬರೀ ನೀರೇ ಇರುವಂಥ ಒಂದು ಈ ಥರ ಬೀಚ್ಗಳ ನೋಡೇ ಇರಲಿಲ್ಲ ಲೈಫಲ್ಲಿ. ಫಸ್ಟ್ ಟೈಮು ಖುಷಿಯ ಎಂಜಾಯ್ಮೆಂಟ ಅನುಭವಿಸಿದ್ದು. ಅಲೆಗಳು ಯಾವ ಥರ ಬರ್ತಾ ಇರ್ತವೆ ಅಂತಂದ್ರೆ ಅವು ನೋಡೋಕ್ಕೆ ಒಂದು ಖುಷಿ. ನೀರು ಮಾತ್ರ ಉಪ್ಪುಪ್ಪು, ಕಣ್ಣೆಲ್ಲ ಉರಿತವೆ ಮಾತ್ರ. ಆಟ ಏನೋ ಆಡ್ಬೋದು. ಆ ಅಲೆಗಳು ಬರ್ತಾವಲ್ಲ, ಈ ನೀರು ಮಾತ್ರ ಒಂದು ಸ್ವಲ್ಪ ಕಲರ್ ಚೇಂಜು, ಅದರಿಂದ ಮುಂದಕ್ಕೆ ಐತೆ. ಅಯ್ಯೋ, ಹೆಂಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ, ಒಳ್ಳೆ ಸೀಮೆಣ್ಣೆ ಕಲರ್, ಸೀಮೆಣ್ಣೆ ಕಲರ್ ಥರ.
ಕಡಲ ತೀರದಲ್ಲಿ sakkarenadukempa. Hi, ತುಂಬ ಚೆನ್ನಾಗೈತೆ. ಲೈಫಲ್ಲಿ ಫಸ್ಟ್ ಟೈಮು ಯಾವುದೇ ಆದ್ರೂ ಸಖತ್ತಾಗೈತೆ ಅನ್ಸುತ್ತದೆ. ಅದು ಮಾಮೂಲಿ ಬರ್ತಾ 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 ಮಾಮೂಲಿ ಆಗೋಗುತ್ತೆ. ಓಹೋ ಓಹೋ ಓಹೋ, ಅತ್ತಾಗೆ ಎಳ್ಕೊ ಹೋಯ್ತದೆ.
ಇದು ಬಂದು ಈ ಟ್ರಾಫಿಕ್ ಜಾಮು. ರೂಮ್ನ ಚೆಕ್ಔಟ್ ಮಾಡಿಕೊಂಡು ಅಲ್ಲೆಲ್ಲ ಕ್ಲಿಯರ್ ಮಾಡಿಕೊಂಡು ವಾಪಸ್ಸು ಬರ್ತಾ ಇರೋದು. ಒಟ್ಟಿನಲ್ಲಿ ಇದು ಯಾವ ಏರಿಯಾ ಅಂತ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ನೋಡಿ ಯಾರು ನೀವು ಯಾರಾದರೂ ಕಾಣಿಸ್ತೀರಾ ಅಂತ ಅಂದ್ಬಿಟ್ಟು. ಏಕೆಂತಂದರೆ ಸುಮಾರು ಟೈಮು ಎಲ್ಲ ಜಾಮ್ ಆಗಿದ್ದ ಕಾರಣದಿಂದ ಇಲ್ಲಿ ನಾನು ಹಂಗೆ ವಿಡಿಯೋ ಮಾಡ್ತಾಯಿದ್ದೆ. ಎಲ್ಲ ಇಲ್ಲಿ ಎಲ್ಲ ನಾವು ಕನ್ನಡದವರು ಯಾರೂ ಆಲ್ಮೋಸ್ಟ್ ಆಲು ಸಿಗಲ್ಲ, ತುಂಬ ಕಮ್ಮಿ ಸಿಗೋದು. ಅಲ್ಲೆಲ್ಲ ಆಲ್ಮೋಸ್ಟ್ ಆಲು MH ಅಂದರೆ ಮಹಾರಾಷ್ಟ್ರ ಗಾಡಿ, ಅದು ಬಿಟ್ಟರೆ ಇನ್ನು GA ಗೋವಾ ಗಾಡಿಗಳು. ಅವು ತುಂಬ ಸೇಫ್ಟಿ ಸೆಕ್ಯೂರ್ಗೋಸ್ಕರ ಅವು ಯೂಸ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಬಿಸ್ನೆಸ್ ಏರಿಯಾ ಅಲ್ವಾ, ಪ್ರತಿ ಮನೆ ಮುಂದೆಗಡೆನೂ 20-30 ಸ್ಕೂಟ್ರು ನಿಂತಿರ್ತವೆ ಬಾಡಿಗೆ ಬಿಡೋಕ್ಕೆ ಅಂತಲೇ.
ಫೈನಲ್ ಆಗಿ ಈಗ ಗೋವಾ ರೈಲ್ವೆ ಸ್ಟೇಷನ್ ಇದ್ದೀವಿ, ಊರ್ ಕಡೆ ಹೊರಡ್ತಾ ಇದ್ದೀವಿ. ಮುಗೀತು ಎಲ್ಲ, ಗೋವಾ ಟ್ರಿಪ್ ಎಲ್ಲ ಮುಗೀತು, ಎಲ್ಲ ಬೀಚೆಲ್ಲ ನೋಡಾಯ್ತು. ಫೈನಲ್ ಆಗಿ ಹೋಗ್ತಾ ಇದ್ದೀವಿ. ರಾಮೇಗೌಡರು ಮತ್ತೆ ನಮ್ಮ KM ದೊಡ್ಡಿ ಹುಡುಗರು, ನಮ್ಮ ಮಂಡ್ಯದವರು ರವಿ ಜಮೀನವರು ಮತ್ತೆ ವೆಂಕಟೇಶಣ್ಣವರು ಎಲ್ಲ ಇದ್ದೀವಿ. ಎಲ್ಲ ಬುಕ್ ಆಗೈತೆ, ಹೋಗ್ತಾ ಇದ್ದೀವಿ ಮಂಡ್ಯ. ಅಣ್ಣ, ಎಲ್ಲಿಗೆ ಇದು? ಯಶವಂತಪುರ. ಗೋವಾ ಟು ಯಶವಂತಪುರ, ಅಲ್ಲಿಂದ ಮಾಮೂಲಿ ಮಂಡ್ಯ. Okay, thank you.